ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ 5.3ರ ಪ್ರಶ್ನೆ 15 ಮತ್ತು 16ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
15ನೇ ಲೆಕ್ಕ, ಕಟ್ಟಡವೊಂದರ ಕೆಲಸದ ಗುತ್ತಿಗೆಗೆ ಒಂದು ನಿರ್ದಿಷ್ಟ ಸಮಯದ ನಂತರ ತಡವಾಗಿ ಕೆಲಸ ಪೂರ್ಣಗೊಳಿಸಿದರೆ ನಿರ್ದಿಷ್ಟ ರೂಪದ ದಂಡವನ್ನು ವಿಧಿಸಲಾಗಿತ್ತು. ಅದು ಹೀಗಿದೆ: ಮೊದಲನೇ ದಿನಕ್ಕೆ 200 ರೂಪಾಯಿ ದಂಡ, ಎರಡನೇ ದಿನಕ್ಕೆ 250, ಮೂರನೇ ದಿನಕ್ಕೆ 300 ರೂಪಾಯಿ ಇತ್ಯಾದಿ. ಪ್ರತಿ ದಿನದ ದಂಡವು ಅದರ ಹಿಂದಿನ ದಿನದ ದಂಡಕ್ಕಿಂತ 50 ರು ಜಾಸ್ತಿ. ಹಾಗಾದರೆ ಒಬ್ಬ ಗುತ್ತಿಗೆದಾರನು ಒಂದು ಕೆಲಸವನ್ನು ಪೂರ್ತಿಗೊಳಿಸಲು 30 ದಿನಗಳ ಕಾಲ ಹೆಚ್ಚು ತೆಗೆದುಕೊಂಡರೆ ಅವನು ಕೊಡಬೇಕಾದ ದಂಡವನ್ನು ಲೆಕ್ಕಾಚಾರ ಮಾಡಿ ಅಂತ ಕೊಟ್ಟಿದ್ದಾರೆ. ನೋಡಿ ವಿದ್ಯಾರ್ಥಿಗಳು, ಇಲ್ಲಿ ಏನು ಮೊದಲನೇ ದಿನಕ್ಕೆ 200, ಎರಡನೇ ದಿನಕ್ಕೆ 250, ಮೂರನೇ ದಿನಕ್ಕೆ 300, ಹಿಂಗೆ ಅಂದರೆ ಪ್ರತಿದಿನ 50 ರೂಪಾಯಿ ಜಾಸ್ತಿ ಆಗುತ್ತಂತೆ. ಹಾಗಾಗಿ ಇಲ್ಲಿ ಏನು ಕೊಡ್ತಕ್ಕಂಥ ದಂಡ ಏನಿದೆ ಅದು ಸಮಾಂತರ ಶ್ರೇಣಿಯಲ್ಲಿದೆ. ಹಾಗಾಗಿ ಮೊದಲನೇ ದಿನ ಕೊಟ್ಟಂಥ ಏನು ದಂಡ ಇದೆಯಲ್ಲ ಅದು ಮೊದಲನೇ ಪದ ಆಗುತ್ತೆ. ಮತ್ತು ಇಲ್ಲಿ ನೋಡಿ ಪ್ರತಿ ದಿನದ ದಂಡ ಏನಾಗುತ್ತೆ, 50 ರೂಪಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಸಾಮಾನ್ಯ ವ್ಯತ್ಯಾಸ ಆಗಿದೆ. ಅದನ್ನು ಬರಿತಾ ಹೋಗ್ತೀನಿ. ಇಲ್ಲಿ ಪ್ರತಿದಿನ ನೀಡುವ ದಂಡ ಸಮಾಂತರ ಶ್ರೇಣಿಯಾಗಿದೆ. ಮೊದಲನೇ ಪದ ಎ ಏನು 200 ರೂಪಾಯಿ, ಕರೆಕ್ಟಾಗಿ ಸಾಮಾನ್ಯ ವ್ಯತ್ಯಾಸ ಡಿ is equal to 50. ಈಗ ಹಾಗಾದರೆ ಈಗ ಏನು ಮಾಡೋಣ ನೋಡಿ, ಗುತ್ತಿಗೆದಾರನು ಒಂದು ಕೆಲಸವನ್ನು ಪೂರ್ಣಗೊಳಿಸಲು 30 ದಿನಗಳ ಕಾಲ ಹೆಚ್ಚು ತೆಗೆದುಕೊಂಡರೆ ಅವನು ಕೊಡಬೇಕಾದ ದಂಡ. ಇದನ್ನು ವಾಕ್ಯ ರೂಪದಲ್ಲಿ ಬರ್ಕೊಂಡ್ಬಿಡ್ತೀನಿ. ನೋಡಿ ವಿದ್ಯಾರ್ಥಿಗಳೇ, ಗುತ್ತಿಗೆದಾರನು ಒಂದು ಕೆಲಸವನ್ನು ಪೂರ್ತಿಗೊಳಿಸಲು 30 ದಿನಗಳ ಕಾಲ ಹೆಚ್ಚು ತೆಗೆದುಕೊಂಡರೆ ಅವನು ಕೊಡಬೇಕಾದ ದಂಡದ ಮೊತ್ತ, ಅದನ್ನೇನಂತ ಬರ್ಕೊಳ್ಳೋಣ, that is equal to S30, S30, ಯಾಕಂದರೆ ಮೊತ್ತ ಅಲ್ಲ S30. ಹಾಗಾಗಿ ನಾವು SN ಸೂತ್ರ ಹಾಕೋಣ. SN is equal to N by 2 2A plus N minus 1 into D. S 30 is equal to N ಜಾಗದಲ್ಲಿ 30, 2A, A ಅಂತಂದರೆ 200, ಎನ್ ಅಂದರೆ 30 ಮೈನಸ್ 1, ಡಿ ಅಂದರೆ 50 ರೂಪಾಯಿ. ಈಗ ನೋಡಿ, ಎರಡೊಂದಲೇ ಎರಡು ಹದಿನೈದಲೇ, ಅಲ್ಲಿಗೆ ಇದು 15, ಎರಡೆರಡಲೇ ನಾಲ್ಕು ಅಂದರೆ 400, ಇಲ್ಲಿ ಪ್ಲಸ್ ಇದು ಪ್ಲಸ್ ಈ 30ರಲ್ಲಿ ಒಂದು ಹೋದರೆ 29 ಇಂಟು 50. ಈಗ 15 ಪ್ಲಸ್ 400 ಪ್ಲಸ್ ನೋಡಿ ಐದೊಂಬತ್ತಲೇ ನಲವತ್ತೈದಕ್ಕೆ ಐದು ದಶಕ ನಾಲ್ಕು, ಐದೆರಡಲೆ ಹತ್ತು, ನಾಲ್ಕು ಹದಿನಾಲ್ಕು, ಸೊನ್ನೆ, ಅಲ್ಲಿಗೆ 1450. ಈಗ ಈ ಕಡೆ 15, 400 ಮತ್ತು 1450 ಕೂಡಿದ್ರೆ 1850 ಆಯಿತು ಅಲ್ವಾ? 1850. ಈಗ ಇದನ್ನು ಇಲ್ಲಿ ಗುಣಿಸ್ಕೊಳ್ಳೋಣ. 1850 ಇಂಟು 15 ಗುಣಿಸ್ಕೊಳ್ಳೋಣ. ಸೊನ್ನೆ ಹಾಕ್ಕೊಂಬಿಡೋಣ, ಲಾಸ್ಟಿಗೆ ಹಾಕ್ಕೊಳ್ಳೋಣ ಅಥವಾ ಡೈರೆಕ್ಟ್ ಹಾಕ್ಕೊಂಡ್ರೆ 15 ಐದು 75ಕ್ಕೆ 5 ದಸ್ಕ 7, 15 ಎಂಟ್ಲೆ 120 7, 127 ದಸ್ಕ 12, 15 ಒಂದಲೇ 15, 15 12 ಕೂಡಿದ್ರೆ 27. ಅಲ್ಲಿಗೆ ಎಷ್ಟು ಬಂತು? 27,750. ಸೊ ಹಾಗಾದರೆ S30 is equal to 27,750 ರೂಪಾಯಿ ದಂಡ ಕೊಡಬೇಕಾಯಿತು ಅಂತ ಇದನ್ನು ವಾಕ್ಯ ರೂಪದಲ್ಲಿ ಬರೆದ್ಬಿಡ. ನೋಡಿ, ಗುತ್ತಿಗೆದಾರನು 27,750 ರೂಪಾಯಿ ದಂಡವನ್ನು ಕೊಡಬೇಕಾಗುತ್ತದೆ ಅಂತ. 16ನೇ ಲೆಕ್ಕ, ಒಂದು ಶಾಲೆಯ ವಿದ್ಯಾರ್ಥಿಗಳ ಸಮಗ್ರ ವಾರ್ಷಿಕ ನಿರ್ವಹಣೆಗಾಗಿ 7 ನಗದು ಬಹುಮಾನಕ್ಕಾಗಿ ರು 700ರ ಮೊತ್ತವನ್ನು ನೀಡಲಾಗಿತ್ತು ಅಂತ. ಅಂದರೆ ಫ್ರೇಸ್ ಕೊಡಲಿಕ್ಕೋಸ್ಕರ 700 ರೂಪಾಯಿಯನ್ನು ನೀಡಲಾಗಿತ್ತು. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ 20 ರೂಪಾಯಿ ಕಡಿಮೆ ಆದರೆ ಪ್ರತಿ ಬಹುಮಾನದ ಮೌಲ್ಯ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಬಹುಮಾನದ ಮೌಲ್ಯ ಎಷ್ಟು, ಮೊದಲನೇ ಬಹುಮಾನ ಎಷ್ಟು, ಎರಡನೇ ಬಹುಮಾನ ಎಷ್ಟು, ಮೂರನೇ ಬಹುಮಾನ ಎಷ್ಟು, ಎಷ್ಟು ದುಡ್ಡು ಅಂತ. ಪ್ರತಿ ಬಹುಮಾನದ ಮೊತ್ತ ಎಷ್ಟು ರೂಪಾಯಿ ಕಡಿಮೆ ಆಗಿರಬೇಕು? 20 ರೂಪಾಯಿ ಕಡಿಮೆ ಆಗಿರಬೇಕು. ಸೊ ಹಾಗಾಗಿ ಇಲ್ಲಿ ಬರ್ಕೊಳ್ಳೋಣ. ನೋಡಿ ವಿದ್ಯಾರ್ಥಿಗಳೇ, ಮೊದಲನೇ ಬಹುಮಾನದ ಮೌಲ್ಯ ನಮಗೆ ಗೊತ್ತಿಲ್ಲ, ಅದನ್ನು ಪಿ ಆಗಿರಲಿ ಅಂತ ತೆಗೆದುಕೊಂಡು ಬಿಡೋಣ. ಪಿ ಅಂದರೆ ಫ್ರೇಸ್ ಅಂತ, ಪಿ ಆಗಿರಲಿ. ಎರಡನೇ ಬಹುಮಾನದ ಮೌಲ್ಯ ನೋಡು ಏನಿದೆ, 20 ರೂಪಾಯಿ ಕಡಿಮೆ ಆಗಬೇಕಂತೆ. ಮೊದಲೇನಿತ್ತು ಪಿ ಇತ್ತು, ಅದಕ್ಕಿಂತ 20 ರೂಪಾಯಿ ಕಡಿಮೆ. ಸೊ ಹಂಗಾಗಿ ಎರಡನೇ ಬಹುಮಾನ ಪಿ ಮೈನಸ್ 20 ಅಂತ. ಮೂರನೇ ಬಹುಮಾನ ಇದೇನಿದೆಯೋ ಇದಕ್ಕಿಂತ 20 ರೂಪಾಯಿ ಕಮ್ಮಿ, ಇದೇನಿದೆಯೋ ಇದಕ್ಕಿಂತ 20 ರೂಪಾಯಿ ಕಮ್ಮಿ ಅಂದರೆ that is equal to P minus 40 ಅಂತ. ಸೊ ಇದು ಏನು ತೋರಿಸುತ್ತೆ ಅಂತಂದರೆ ಈ ಬಹುಮಾನದ ಮೌಲ್ಯಗಳು ಏನಿದ್ದಾವೆ ಅವು ಸಮಾಂತರ ಶ್ರೇಣಿಯಲ್ಲಿದ್ದಾವೆ ಮತ್ತು ಇದರ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ, ಅವರೇ ಕೊಟ್ಟಿರೋ ಹಾಗೆ 20 ರೂಪಾಯಿ ಆಗಿದೆ ಮತ್ತು ಅದರಲ್ಲಿ ಮೊದಲನೇ ಪದ ಪಿ ಆಗಿದೆ ಅಂತ ಬರ್ಕೊಂಬಿಡೋಣ. ನೋಡಿ, ಇಲ್ಲಿ ಬಹುಮಾನದ ಮೌಲ್ಯ ಸಮಾಂತರ ಶ್ರೇಣಿಯಲ್ಲಿದೆ. ಸಮಾಂತರ ಶ್ರೇಣಿಯಲ್ಲಿ ಇದು ಮೊದಲನೇ ಪದ ಎ is equal to ಏನಿದೆ ಅದು ಪಿ ಆಗಿದೆ. ಇನ್ನು ಸಾಮಾನ್ಯ ವ್ಯತ್ಯಾಸ D is equal to A2 minus A1. ಇಲ್ಲಿ A2 ಅಂದರೆ ಎರಡನೇ ಪದ ಪಿ ಮೈನಸ್ 20, ಕರೆಕ್ಟಾ, ಮೈನಸ್ ಆಫ್ ಪಿ. ಸೊ ಅಲ್ಲಿ ಪಿ ಪಿ ಕ್ಯಾನ್ಸಲ್ ಆದರೆ D is equal to minus 20. D is equal to ಏನು, ಮೈನಸ್ 20. ಈಗ ಏನು ಕೊಟ್ಟಿದ್ದಾರೆ ಅಂತಂದರೆ ನೋಡಿ, 7 ನಗದು ಬಹುಮಾನ ಅಂತೆ, 7 ಕ್ಯಾಶ್ ಪ್ರೈಸನ್ನು ಕೊಟ್ಟಿದ್ದಾರಂತೆ. 7 ಕ್ಯಾಶ್ ಪ್ರೈಸ್ ಅಂದರೆ ಇದರ ಮೊತ್ತ ಕೊಟ್ಬಿಟ್ಟಿದ್ದಾರೆ, ಎಷ್ಟಂತೆ, 700ಅಂತೆ. So S7 is equal to 700ಅಂತೆ. ನಾವೇನು ಮಾಡಬೇಕು, ಎಸ್ ಎನ್ ಅನ್ನು ಸೂತ್ರ ಬರ್ಕೊಂಬಿಡೋಣ. SN is equal to N by 2 2a plus n minus 1 into d. ಈಗ S7 ನಾವು ಮಾಡಬೇಕಾಗಿರೋದು. ಅಲ್ಲಿಗೆ n by 2, n ಅಂತಂದರೆ 7/2 ಪ್ಲಸ್ 2a, A ಅಂದರೆ ಪಿ ಪ್ಲಸ್ ಎನ್ ಅಂದರೆ 7 ಮೈನಸ್ 1 ಡಿ, ಡಿ ಅಂದರೆ ಮೈನಸ್ 20, ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದ್ವಲ್ಲ ಅದು. ಇಲ್ಲಿ S7 ಅಂದರೆ 700, ಇಲ್ಲಿ 7/2, ಇಲ್ಲಿ 2p plus ಇಲ್ಲಿ 6 ಇಂಟು ಮೈನಸ್ 20. ಈಗ ನೋಡಿ, ಏಳೊಂದಲೇ ಏಳು ನೂರಲೆ, ಹೌದಾ? ಅಲ್ಲಿಗೇನು ಬಂತು? 100 is equal to 1/2, ಕರೆಕ್ಟಾ? 2p plus 6 into minus 20. ಈಗ ಇವೆರಡರಲ್ಲೂ ಕಾಮನ್ ಎರಡಿದೆ. ಸೊ ಹಂಗಾಗಿ ನಾವು ಇಲ್ಲಿ ನೋಡಿ, ಇಲ್ಲಿ ಎರಡನ್ನು ಹೊರಗಡೆ ತಗೊಂಡಾಗ ಇಲ್ಲೇನುಳಿತು? ಪಿ ಪ್ಲಸ್ ಎರಡು ಮೂರಲೆ, ಸೊ 3 ಇಂಟು 20ಇದು. ಸೊ ಅಲ್ಲಿಗೆ ಎರಡು ಎರಡು ಕ್ಯಾನ್ಸಲ್, ಅಲ್ಲಿಗೆ 100 is equal to P plus P. ನೋಡಿರಿ, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡು ಮೂರಲೆ ಆರು ಅಂದರೆ 60. ಈಗ ನನಗೆ ಪಿ ಬೆಲೆ ಬೇಕು, ಹಂಗಾಗಿ 60ನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಪಿ is equal to 100 plus 60, ಅಲ್ಲಿಗೆ ಪಿ is equal to 160ಆಯಿತು. So P ಅಂತಂದ್ರೇನು ನೋಡಿ, ಮೊದಲ ಬಹುಮಾನದ ಮೌಲ್ಯ ಎಷ್ಟು? 160. ಹಂಗಾಗಿ ಬರ್ಕೊಂಬಿಡೋಣ. ಹಾಗಾದರೆ ಅದೇ ರೀತಿ ಎರಡನೇ ಬಹುಮಾನದ ಮೌಲ್ಯ, ಮೂರನೇ ಬಹುಮಾನದ ಮೌಲ್ಯ, ಹಂಗೆ 7 ಬಹುಮಾನದ ಮೌಲ್ಯಗಳನ್ನು ಬರ್ಕೊಂತ ಹೋಗ್ಬಿಡೋಣ. ಈಗ ನೋಡಿ, ಮೊದಲನೇ ಬಹುಮಾನದ ಮೌಲ್ಯ ಪಿ is equal to ಎಷ್ಟು? 160 ರು, ಹೌದಾ? ಅದೇ ರೀತಿ ಎರಡನೇ ಬಹುಮಾನದ ಮೌಲ್ಯ ಏನು? ಪಿ ಮೈನಸ್ 20 ಅಂದರೆ ಪಿ ಅಂದರೆ 160ರಲ್ಲಿ 20 ಕಳೆದ್ರೆ ಎಷ್ಟು? 140, ಕರೆಕ್ಟಾ? 140 ರು. ಇದಕ್ಕಿಂತ 20 ಕಡಿಮೆ ಇದು ಅಂತಂದರೆ ಡೈರೆಕ್ಟ್ ಮಾಡೋಣ. ಇದು 120, ಇದು 120 ಅಂತಂದರೆ ಇದು 100, ಇದು 80, ಇದು 60, ಇದು 40. ಸೊ ಇವೆಲ್ಲ ಕೂಡಿದ್ರು ಎಷ್ಟು ಬರಬೇಕು? 700 ಬರಬೇಕು. 700 ಬರುತ್ತಾ? ಚೆಕ್ ಮಾಡಿ ನೋಡಿ. 160 ಮತ್ತು 140 ಕೂಡಿದ್ರೆ 300 ರೂಪಾಯಿ, ಕರೆಕ್ಟಾ? 300, ಇದು 400. ಸೊ 400 ಇದೊಂದು ಸೇರಿದ್ರೆ 520, 520 ಕೂಡಿದ್ರೆ 600, 600 ಇದೊಂದು 700. ಸೊ ಅಲ್ಲಿಗೆ ಈ ಲೆಕ್ಕ ಮುಗೀತು. ಈ ರೀತಿಯೂ ಬರಿತಾ ಹೋಗ್ಬೇಕಾಗತ್ತೆ ನೀವೆಲ್ಲ ಇದಕ್ಕೂ. ರು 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 ಅಂತಾದರೂ ಬರೀರಿ ಅಥವಾ ಹಣದ ಚಿಹ್ನೆ ಆದರೂ ಹಾಕ್ರಿ, ಇಲ್ಲಿಗೆ ಲೆಕ್ಕ ಮುಗೀತು. ಇದು ಹೆಂಗೆ ಬಂತು ಅಂತ ಗೊತ್ತಾಯ್ತು ತಾನೇ ನಿಮಗೆ? ಪ್ರತಿಯೊಂದಕ್ಕಿಂತ 20 ಕಮ್ಮಿ ಒಂದು ಮಾಡಿ ಡೈರೆಕ್ಟ್ ಇಟ್ಬಿಟ್ರಿ. ಇದು 160, ಇದು 140, 120, 100, 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ ಕಮ್ಮಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಅದಕ್ಕೆ 20 ರೂಪಾಯಿ 20 ರೂಪಾಯಿ ಕಮ್ಮಿ ಬರಿತಾ ಹೋದರೆ ಇಲ್ಲಿಗೆ ಲೆಕ್ಕ ಮುಗಿದ್ಬಿಡುತ್ತೆ.